ದಾರಿ ಬಿಡು ಕಾಮು.
ಬಾಯಿ ಮುಚ್ಕೊಂಡಿರ್ತೀಯಾ? ಎಲ್ಲ ಸರಿ ಬರ್ತದೆ. ಏನೋ ಹಂಗಾಮ್ ತಪ್ಪಿ ಮನೆಗೆ ಮಗನ್ ಬಂದರೆ ಏನು ಚೇಷ್ಟೆ ಮಾಡ್ತಾ ಇರೋದು ನೀನು? ಸುಮ್ಮನೆ ಇರೋಕ್ಕಾಗಲ್ಲ ನೀನು?
ದೂರಾಂಕಾರ ಜಾಸ್ತಿ ಆಗಿ ಅವ್ನು ಹಂಗೆ ಮಾಡ್ಕೊಂತ ಇರೋದು. ನಾವು ದಾರಿ ಕೊಟ್ಟರೆ ತಾನೇ ಅವನು ಪದೇ ಪದೇ ಜಗಳ ಮಾಡ್ಕೊಂಡು ಇಲ್ಲಿಗೆ ಬರೋದು. ಎಲ್ಲಾದರೂ ಹೋಗಿ ಬತ್ಕೊಳ್ಳಿ ಬಿಡು.
ನೋಡು, ಬಾಯಿ ಮುಚ್ಕೊಂಡಿರ್ಬೇಕು. ಮನೆ ಮಗನ ಎಲ್ಲಿ ಆಚೆ ಕಳ್ಸೋದು ನಾವು? ಹೋಗಿ ಹೋಗಿ ಮಲ್ಕೋಗ್ ನೀನು. ಇಷ್ಟೊತ್ತಾಗ ಅವನು ಎಲ್ಲೋ ತಾನೆ?
ಎಲ್ಲಿಗಾದ್ರೂ ಹೋಗ್ಲಿ ಬಿಡು, ನನ್ಗೇನಾಗಬೇಕು?
ಏ ರಘು,
ಏನಂತಮ್ಮ ಅಪ್ಪಂದು? ಅಪ್ಪನಕ್ಕಮ್ಮ ಹಂಗೆ ಮಾತಾಡ್ತಾವನೆ?
ನೀನು ಮಾಡೋ ಕೆಲ್ಸಕ್ಕಪ್ಪ, ನೀನು ಮಾಡೋ ಕೆಲಸಕ್ಕೆ ಏನು ಮಾಡ್ತೀಯಾ? ನಿಂದಂತ ಸಂಸಾರ ಅದೇ, ನಿಂಕಂತ ಎಲ್ಲ ಅದೇ, ಅದನ್ನು ಉಳಿಸ್ಕೊಳ್ಳೋ ಯೋಗ್ಯತೆ ನಿನ್ಕಿಲ್ಲ.
ಒಂದು 2 ದಿನ ಇರ್ತೀನಮ್ಮ. ನಮ್ಮ ಮಾವನ್ ಬಂದಿದ ತಕ್ಷಣ ಓದ್ತೀನಿ ನಾನು. ನಮ್ಮ ಮಾವನ ಹತ್ರ ಮಾತಾಡ್ಕೊಂಡು ಸಾಯಂಕಾಲ ಬರೋವಾಗೂ ನೋಡ್ಕೊಂಬನ್ನಮ್ಮ. ಬೀಗ ತೆಗ್ದಿಲ್ಲ, ಬೀಗ ಹಾಕಿತ್ತು.
ಹ್ಞೂ, ಆಗ್ತಾಳೆ ಆಗ್ತಾಳೆ ಬೀಗ. ಅಲ್ಲ, ಅವಳಿಗೆ ಏನೋ ನಿಂಕ ಕಮ್ಮಿ ಮಾಡಿದ್ಲು? ಹೋಗ್ಲಿ, ಎಲ್ಲ ಹೆಂಗ್ಸ್ರಂಗೆನ ಅವಳು? ಪಾಪ ಅಮಾಯಕಳವಳು, ಅವಳ ಜೊತೆಗೆ ಜೀವನ ಮಾಡಕ್ ಬಂತೇನ ನಿಂಕ?
ಲೇ, ಅವನ ಹತ್ರ ಕಂತೆ ಪುರಾಣ ಕೇಳಬೇಡ ನೀನು, ಅವನನ್ನ ನಾಚ್ಕಾಕೋ. ಅಮ್ಮ, ನಾನು ಎಲ್ಲೂ ಹೋಗಲ್ಲಮ್ಮ, ನಂಗೆ ಭಯ ಅಮ್ಮ, ದೆವ್ವ ಬರ್ತೈತೆ ಅಂತ.
ಇದೊಂದು ತಲೆನೋವಲ್ಲಪ್ಪ. ನಾನು ಈ ಮಾತೇ ಮರ್ತೋಗ್ಬಿಟ್ಟಿದ್ನಲ್ಲೋ ನಿನ್ನ ತಲೆ ಒಳಗೆ. ಶುರುವಾಯ್ತು ಶುರುವಾಯ್ತು ಬಿಡು. ಲೇ ಜಾಗ್ವಾರ, ಜಾಗ್ವಾರ.
ಇದೇನಮ್ಮ?
ಲೇ, ಇದ್ಯಾಕ್ಲೆ ಬೆಡ್ಶೀಟ್ ಮಕ್ಕಕ್ಕೆ ಹಂಗೆ ಹೊತ್ಕೊಂಡಿದ್ಯಾ? ಅಯ್ಯ, ನೀನು ಹೋಗಿ ಅಮ್ಮ, ಅದ್ಯಾವುದೋ ಒಂದು ಪಿಳಿಪಿ ಸಾಚಿ ಬಂದು ಬಡ್ಕೊಂತದೆ, ನಂಗೆ ಅದ್ರದ್ದೊಂದು ತಲೆನೋವು. ಏ ನೀನು ನಾನು ಈ ರೂಮಾಗ ಮಲ್ಕೊಳ್ಳೋಣ, ಇವನು ಹೋಗಿ ಆ ರೂಮಾಗ ಮಲ್ಕೊಂಡು ಬಾರೆ. ಅಯ್ಯಮ್ಮ, ಆ ರೂಮಾಗ ಕಿಟಕಿ ಹತ್ರ ಏನೋ ಸಸಾರ ಅಂತಾಯ್ತು, ನಾನೇ ತಿಳ್ಕೊಂಡು ಬಂದೆ.
ಜಗವನ್ ಆಂಟಿ, ಏನು ಹೇಳ್ತಾ ಇದೀಯ ಆಂಟಿ?
ಅಯ್ಯೋ, ಅದೇನೋ ಹ್ಞೂ ಹ್ಞೂ ಅಂತ ಅದೇ ಕಿಟಕಿ ಹತ್ರ. ನಾನು ಹೋಗಲ್ಲಪ್ಪ, ನಾನು ಇಲ್ಲೇ ಎಲ್ಲ ನಾನು ಮಲ್ಕೊಂಡು ಮುದ್ಕೊಂಬಿಡ್ತೀನಿ. ಹಾ, ನಿಜ ಬರ್ತದಮ್ಮ. ಹೋಗ್ರೋಗು, ಹೋಗು ಹೋಗು, ಆ ರೂಮಾಗ ಎಲ್ಲ ಮಲ್ಕೋಗು.
ಹ್ಞೂ, ನಾನು ಹೋಗಲ್ಲಮ್ಮ, ನಾನು ಇಲ್ಲೇ ಎಲ್ಲ ಮಲ್ಕೊಂತೀನಿ.
ಲೇ, ಇದ್ಯಾಕ್ಲೆ ನನ್ನ ಪಕ್ಕದಾಗ ಬಂದು ಹಿಂಗೆ ಕೂತ್ಕೊಂಬಿಟ್ಟೆ?
ಅಮ್ಮ, ಇದೇ ದೆವ್ವನಮ್ಮ ನಮ್ಮ ಮನೆಗೆ ಬಂದಿದ್ದು? ಇದೇ ಅಮ್ಮ ಬಂದಿದ್ದು.
ಲೇ, ಈ ಯಾರ ನೀನು ಮಾತಾಡ್ತಾ ಇರೋದು? ಆ ಸಾವಿತ್ರಿ ಮಗಳು ಜಾನು ತಾನೇ ನೀನು? ಹಾ? ಲೇ, ಆ ಶಿಕ್ಕೋನ ಮಗಳು ತಾನೇ ನೀನು, ಜಾನು ತಾನೇ? ಲೇ, ನಿನ್ನ ಹೆಸರು ಹೋಗಿ ನಿಮ್ಮ ಅಪ್ಪನ ನಿಮ್ಮ ಅಮ್ಮನ ಕೇಳಿ, ನಮ್ಮನ್ನ ಯಾಕೆ ಕೇಳ್ತೀಯಾ? ಹ್ಞೂ, ಹೋಗಿ ಕೇಳೋಗುವ. ಲೇ, ನಮ್ಗೆ ತಿಳಿದಲೇ ನಿನ್ನ ಹೆಸರು ಏನು ಅಂತ. ಹೋಗಿ ಇಲ್ಲಿಂದ ಯಾಕೆ ಬಂದು ನಮ್ಮ ಪ್ರಾಣ ತಿಂತ ಇದೀಯಾ? ಅಯ್ಯೋ, ನೀನು ಮಕ್ಕ ಮುಚ್ಚೋಗ ಹೋಗು. ನಿಂಗೆ ಬರಬಾದ್ರು ಹೋಗ, ಬಂದು ಓದ್ಕೊಂಡು ಹೋಗ. ಬಡ್ಗೊಂತಾಳೆ ಬಡ್ಗೊಂತಾಳೆ, ಜಾಗ್ವಾರಿ ಜಾಗ್ವಾರು ಅಂತ. ಲೇ, ಯಾವಳ ಯಾವಳ ನೀನೇ ಸಿಕ್ಕಿರೋದೇನೆ ನಂಕ?
ಇಲ್ಲ ಇಲ್ಲ, ರಘು ಇಲ್ಲ, ರಘು ಅವ್ರ ಮನೆಗೆ ಅವನೇ. ಹ್ಞೂ, ಎಲ್ಲೋದ್ನ ಏನೋ ತಿಳಿದು.
ಇಲ್ಲೇ ಕೂತಿದೀಯಲ್ಲ, ವೇಸ್ಟ್ ಬಾಡಿ ನೀನು, ವೇಸ್ಟ್ ಬಾಡಿ ನೀನು, ಯೂಸ್ಲೆಸ್ ಫೆಲೋ ನೀನು.
ಹೇಯ್, ದೊಡ್ಡವರು ಚಿಕ್ಕವ್ರನ್ನ ಮರ್ಯಾದೆ ಇಲ್ಲ, ಏನು ಹಂಗೆ ಮಾತಾಡ್ತಾ ಇದೀಯಾ?
ನನಗೆ ಜೋರಾಗಿ ಮಾತಾಡ್ತೀಯಾ? ನನಗೆ ಜೋರಾಗಿ ಮಾತಾಡ್ತೀಯಾ? ಇರು, ನಿನಗೆ ಮಾಡ್ತೀನಿ ಇರು.
ಲೇ ಲೇ ಪಿಲಿಪಿ ಸಾಸಿ, ಅವನ್ಯಾಕೆ ಬಾಲ ಕೊಡ್ತಿತ್ತು?
ನಿಂಗೂ ಹೊಡಿತೀನಿ ರೇ ಜಾಗ್ವಾರಿ. ಸಾಕಾ?
ಅಯ್ಯಮ್ಮ, ಇದು ಅದು ಕಡಿಮೆ ಪಿಸಾಸಿ ಅಲ್ಲೇ ಅಮ್ಮ. ಲೇ, ನಿಂಗೆ ಏನು ಬೇಕಂತ ಕೇಳಿ ಸಾಯೇ, ಕೇಳಿ ಸಾಯೆ. ಯಾಕ ನಮ್ಗ ನಿದ್ದೆ ಇಲ್ದಿದ್ದಂಗೆ ಮಾಡ್ತಾ ಇದೀಯ? ದಿನಾ ರಾತ್ರಿ ಹೊತ್ತು ಬಂದು ನಮ್ಮ ಪ್ರಾಣ ತಿಂತಾ ಇದೀಯ. ನಿಂಗೆ ಏನು ಬೇಕು ಅಂತ ಹೇಳು.
ನನ್ನ ಹೆಸರೇನು?
ಲೇ, ನಿನ್ನ ಹೆಸರು ನಿಮ್ಮ ಅಪ್ಪನ ನಿಮ್ಮ ಅಮ್ಮನ ಕೇಳ್ಬೇಕ್ಲೆ. ನಮ್ಮನ್ನ ಬಂದು ಕೇಳಿದ್ರೆ ನಾನು ಏನು ಹೇಳೋಣ? ಹಾಂ, ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ನಿಂಗೆ ಹೆಸರು ಇಕ್ಕಿತ್ತಾರೆ, ಅವ್ರನ್ನ ಹೋಗಿ ಕೇಳಬೇಕು. ನಿನ್ನ ಹೆಸರು ನಮ್ಗೇನು ಗೊತ್ತು?
ನನ್ನ ಹೆಸರು ಹೇಳ್ಬೇಕು ನೀವು. ನಮ್ಮಮ್ಮನ ಹೇಳಿರೋದು. ನೀವೇ ಹೇಳ್ಬೇಕು ನನ್ನ ಹೆಸರು ಏನು ಅಂತ.
ನಂಗೆ ಗೊತ್ತಿಲ್ಲ ನಿನ್ನ ಹೆಸರು, ನೀನೇ ಹೇಳ್ಬೇಕು. ಹೋಗಿ ನಿಮ್ಮ ಅಮ್ಮನ್ನ ನಿಮ್ಮ ಅಪ್ಪನ್ನ ಕೇಳ್ಕೊಂಬ ಹೋಗು.
ಅವ್ರಿಗೆ ಗೊತ್ತಿಲ್ಲ ಅಂತ ಹೆಸರು, ನೀವೇ ಹೇಳ್ಬೇಕು ಹೆಸರು. ಇಲ್ಲ ಅಂತಂದ್ರೆ ನಾನು ಎಲ್ಲಾರನ್ನೂ ಸಾಯಿಸ್ಬಿಡ್ತೀನಿ. ಸಾಯಿಸ್ಬಿಟ್ಟು ರಕ್ತ ಕುಡ್ದ್ಬಿಟ್ಟು ಹೊರ್ಟೋಗ್ಬಿಡ್ತೀನಿ.
ಅವಳು ಹೆಸರು ಬಂದೇ ಬಿಟ್ಟಳು ರಘು.
Jaguar aunty.
ಆಂಟಿನೋ ಅಪ್ಪ ಆಂಟಿನೋ, ನೀನು ಇವಾಗ ದರ್ಶನ ಕೊಡೋದು ಬೇಕಾಗಿತ್ತ ನಮ್ಕ? ಹಾಂ, ನಿನ್ನ ದರ್ಶನ ಮಾಡೋಕೆ ನಮ್ಗೆ ಇಷ್ಟ ಇಲ್ಲ. ನೀನು ಇಲ್ಲಿಂದ ಜಾಗ ಖಾಲಿ ಮಾಡು. ಹ್ಞೂ. ಲೇ, ನೀನು ಯಾರೇ? ಯಾರೇ ನೀನು?
ನನ್ನ ಹೆಸರು ಏನು?
ಲೇ, ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಕೇಳೋಗೆ ನಿನ್ನ ಹೆಸರು ಏನು ಅಂತ ಅವ್ರು ಹೇಳ್ತಾರೆ. ಅವ್ರು ಎತ್ತಿರೋರು ನಿನ್ನ, ನಿನಗೆ ಅವ್ರ ಹೆಸರು ಕಿತ್ತಾರೆ, ಹೋಗಿ ಕೇಳೋಗೆ.
ರಘು ಅಣ್ಣ, ನನ್ನ ಹೆಸರು ಏನು?
ಶಿವನ ಮೇಲೆ, ಬ್ರಹ್ಮನ ಮೇಲೆ, ವಿಷ್ಣು ಮೇಲೆ ಆಣೆ ಮಾಡ್ತಾ ಇದ್ದೀನಿ, ನನಗೂ ಮಾತ್ರ ನಿನ್ನ ಹೆಸರು ತಿಳಿದಮ್ಮ ತಾಯಿ. ನನ್ನನ್ನು ಬಿಟ್ಬಿಡೆ, ಯಾಕೆ ನನ್ನನ್ನು ಹಿಂಗೆ ಗೋಳೈಕಂತ ಇದೆಯಾ?
ನೀವು ನನ್ನ ಹೆಸರು ಹೇಳೋವರೆಗೂ ನಾನು ದಿನಾ ರಾತ್ರಿ ಬರ್ತೀನಿ. ದಿನಾ ರಾತ್ರಿ ಬಂದು ಗಲಾಟೆ ಮಾಡ್ತೀನಿ.
ಲೇ, ನಿನ್ನ ಹೆಸರು ನಮ್ಗೆ ತಿಳಿದಿದ್ರೆ ತಾನೆ? ಹಾಂ, ಅದೇನಂತ ಹೇಳೆ, ಬಾಯ್ ಬಿಟ್ಟನ.
ಏನೋ ಅದೆಲ್ಲ ಗೊತ್ತಿಲ್ಲ ನಂಗ. ನಮ್ಮಮ್ಮನ ಹೇಳಿದ್ದು, ಹೋಗಿ ಕೇಳೋಗು ಅವ್ರನ್ನ, ಅವರೇ ಹೇಳ್ತಾರೆ ನಿನ್ನ ಹೆಸರು ಅಂತ. ಅದಕ್ಕೆ ನಾನು ಬಂದಿದ್ದೀನಿ. ನನ್ನ ಹೆಸರು ಹೇಳ್ರಿ ನೀವು, ನಾನು ಕೇಳಿಸ್ಕೊಂಡು ಹೊರಟೋಗ್ಬಿಡ್ತೀನಿ. ನಂಗೂ ಒಂದು ಹೆಸರು ಬೇಕಲ್ಲ, ಅದಕ್ಕೆ ನಾನು ಬಂದಿರೋದು ನಿಮ್ಮ ಮನೆಗ.
ಲೇ, ನಿಮ್ಮ ಅಮ್ಮನ್ನ ಕರ್ಕೊಂಬೋಗೆ, ಕರ್ಕೊಂಬೋಗೆ ನಿಮ್ಮ ಅಮ್ಮನ್ನ. ನಿಮ್ಮ ಅಮ್ಮನ ಹತ್ರ ಮಾತಾಡ್ತೀನಿ ಹೋಗಿ, ಅವಳ ಹೆಸರು ಏನಂತ ಹೇಳು ಅಂತ. ಹೋಗಿ ಕರ್ಕೊಂಬೋಗಿ ನಿಮ್ಮಮ್ಮನ್ನ.
ನಮ್ಮಮ್ಮನು ಬರಲ್ಲ ಕಾಮಾಕ್ಷಮ್ಮ, ನೀವೇ ಹೇಳ್ಬೇಕು. ನಮ್ಮಮ್ಮನ ಹೇಳ್ತಾ ಇರ್ತಾಳೆ, ಅವರೇ ಹೇಳೋದು, ಹೋಗಿ ಅವ್ರನ್ನ ಕೇಳ್ಕೊಂಬ ಹೋಗು ಅಂತ. ಹೇಳ್ರಿ ನೀವು ಇವಾಗ ನನ್ನ ಹೆಸರು ಏನು?
ನಾಳೆ ನಾಳೆ ಬಾ ಹೋಗು, ಹೇಳ್ತೀನಿ ನಿನ್ನ ಹೆಸರು. ಹ್ಞೂ.
ನಾಳೆ ಬರ್ತೀನಿ, ಹೇಳ್ಬೇಕು.
ಹ್ಞೂ, ಹೇಳ್ತೀನಿ, ಹೋಗು.
ನಾಳೆ ಬರ್ತೀನಿ, ಹೇಳ್ಬೇಕು.
ಹ್ಞೂ, ಹೇಳ್ತೀನಿ, ಹೋಗು ಹೋಗು.
ಬೆಂಗಲು ಬಂಗಾರಿ ಬೆಂಗಲು ಬಂಗಾರಿ ಬೆಂಗಲು ಬಂಗಾರಿ ಬೆಂಗಲು ಬಂಗಾರಿ.
ಅಮ್ಮ, ಇದಕ್ಕೇನೋ ಒಂದು ಗತಿ ಕಾಣ್ಸಮ್ಮ.
ಎಲ್ಲಪ್ಪ ನಿನ್ನ ಮಗಳು ಬರೋದೇ ಇಲ್ಲ ಅಂತಾಳೆ. ನಾನು ಏನು ಮಾಡಲಿ ಹೇಳು, ಏನು ಮಾಡಲಿ ಹೇಳು? ಅವಳು ನನ್ನ ಬಿಲ್ಕುಲ್ ಬರಲ್ಲ ಅಂತಾಳೆ.
ಅದೇನೋ ನೋಡಮ್ಮ, ಅದೇನೋ ಒಂದು ಗತಿ ಕಾಣ್ಸಮ್ಮ. ನಂಗಂತೂ ಸಾಕಾಗ್ಬಿಟ್ಟದೆ. ಈ ಬೈಕ್ ನಿದ್ದೆನೇ ಬರ್ತಾ ಇಲ್ಲಮ್ಮ. ನಿದ್ದೆ ಬರಲಿಲ್ಲ ಅಂತಂದರೆ ತಲೆನೋವು. ಬೆಳಗ್ಗೆ ಸ್ಕೂಲಲ್ಲಿ ಪಾಠ ಮಾಡೋಕ್ಕಾಗಲ್ಲ.
ಒಳ್ಳೆ ಕೆಲಸ ಆಯ್ತಲ್ವಾ? ಯಾವುದಪ್ಪ ಇದು? ಏನಂತ ಸರಿಯಾಗಿ ಹೇಳ್ದು? ಅದೇನಂತ ಹೇಳಿದ್ರೆ ಏನೋ ಒಂದು ಪರಿಹಾರ ಮಾಡ್ಬೋದಪ್ಪ. ಏನು ಹೇಳ್ತಾನೆ ಇಲ್ಲಲ್ಲ.
ಬೆಳಗ್ಗೆನೇ ಹೋಗಿ ಕಾರು ನೇನು ಕರ್ಕೊಂಬಮ್ಮ.
ಹ್ಞೂ, ಕರ್ಕೊಂಬರ್ತೀನ. ಅಯ್ಯೋ, ನಿಮ್ಮ ಮಗಳು ಮುಚ್ಚೋಗ ಹೋಗು. ನಾನು ಪಾಡಿಗೆ ನಾನು ಯಾವುದೋ ಗುಡಿಸ್ಲಾಗಿದ್ನಿ. ಆ ಗುಡಿಸ್ಲಾಗಿಂದ ಇಲ್ಲಿ ಕರ್ಕೊಂಬಂದು ನನಗೆ ಈ ಕೆಲಸ ಕೊಡ್ತಾ ಇದ್ದೀರ. ಅಯ್ಯೋ, ನಿಮ್ಮ ಆಟಗಳು ಇವಳ್ದೊಂದು ಸಾವು.
ಸ್ನೇಹ, ನಿನ್ನ ಫೋಟೋಗಿಂತಲೂ ಡೈರೆಕ್ಟಾಗೆ ಚೆನ್ನಾಗಿದೆಯಲ್ಲ.
ಹೌದಾ? ನೀವು ಅಷ್ಟೇ, ಫೋಟೋಗಿಂತ ಡೈರೆಕ್ಟಾಗಿ ಚೆನ್ನಾಗಿದ್ದೀರಾ.
ಹೌದಾ? Thank you so much. ಅದೇ ಆ ಕೂದಲಿಲ್ಲ ಅನ್ನೋದು ಒಂದೇ ಕೊರತೆ ನನಗೆ.
ನನಗಿಷ್ಟ ಇಲ್ಲ, ನಂಗೆ ಇದೇ ಥರ ಕಟಿಂಗ್ ಮಾಡ್ಕೊಳ್ಳೋದು ಇಷ್ಟ.
ಓ ಹೌದಾ?
ಇನ್ನೂ ಎಷ್ಟು ದೂರ ಹೋಗ್ಬೇಕು ನಿಮ್ಮೂರಿಗೆ?
ಹೋಗ್ಬೇಕು, ಇನ್ನೂ ಹೋಗ್ಬೇಕು, ತುಂಬ ದೂರ.
ಹ್ಞೂ, ಸರಿ ಸರಿ. ನಿಮ್ಮ ಮನೆಯಲ್ಲಿ ಏನೂ ತೊಂದರೆ ಇಲ್ಲ ತಾನೆ?
ಇನ್ನೂ ಮನೆಯಲ್ಲಿ ಯಾರಿಗೂ ಹೇಳ್ದೆ ಮದುವೆ ಆಗ್ತಾ ಇದ್ರಿ, ತೊಂದರೆ ಇಲ್ಲದೆ ಇರುತ್ತಾ? ಇದ್ದೇ ಇರುತ್ತೆ. ನಿಮ್ಮ ಮನೇಲಿ?
ನಮ್ಮ ಮನೇಲಿ ಗೊತ್ತೇ ಇಲ್ವಲ್ಲ, ನಾನು ಯಾರಿಗೂ ಹೇಳೇ ಇಲ್ಲ, ಬಂದ್ಬಿಟ್ಟೆ ನಾನು.
ತಾಳಿ ಚೈನ್ ಇಷ್ಟ ಆಯ್ತಾ?
ತುಂಬ ಇಷ್ಟ ಆಯಿತು ನನಗೆ. ಎಷ್ಟು ಬೇಗ ತಗೊಂಬಂದ್ಬಿಟ್ಟಿದ್ದೀರಾ ತಾಳಿ ಚೈನು?
ಹ್ಞೂ ಹೌದು. ಇನ್ನು ನನ್ನನ್ನು ಮದುವೆ ಆಗೋ ಹುಡುಗಿ ತಾಳಿ ಚೈನ್ ಹಾಕೊಳ್ಳಿಲ್ಲ ಅಂದರೆ ನನ್ನ ಮನ್ಸಿಗೆ ನೆಮ್ಮದಿ ಇರಬೇಕಲ್ಲ.
Thank you so much, ಚೆನ್ನಾಗಿದೆ ತಾಳಿ ಚೈನು.
ನಿಂಗೆ ಇಷ್ಟ ಆಯ್ತು ತಾನೇ?
ಹೌದು, ಇಷ್ಟ ಆಯಿತು. ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ?
ನಮ್ಮ ಮನೆಯಲ್ಲಿ ನಮ್ಮ ದೊಡ್ಡಣ್ಣ, ನಮ್ಮ ಅತ್ತಿಗೆ, ನಮ್ಮ ಚಿಕ್ಕಣ್ಣ, ನಮ್ಮಪ್ಪ, ನಾವು 5 ಜನ ಇದ್ದೀವಿ ಅಷ್ಟೇ.
ನಿಮ್ಮಮ್ಮ?
ನಮ್ಮಮ್ಮ ಇಲ್ಲ.
ನಿಮ್ಮ ಅತ್ತಿಗೆ ಪರವಾಗಿಲ್ವಾ?
ಹ್ಞೂ ಪರವಾಗಿಲ್ಲ, ನಮ್ಮ ಅತ್ತಿಗೆ ತುಂಬ ಒಳ್ಳೆಯವರು.
ಓ ಹೌದಾ? ನಿಮ್ಮ ಇನ್ನೊಬ್ಬ ಅಣ್ಣನಿಗೆ ಮದುವೆ ಆಗಿದೆಯಾ?
ಇಲ್ಲ ಇಲ್ಲ, ಮದುವೆ ಆಗಿಲ್ಲ.
ಮತ್ತೆ ನಿಮ್ಮ ಅಣ್ಣನ ಮದುವೆ ಆಗದೆ ನೀವು ಮದುವೆ ಆಗ್ಬಿಟ್ಟಿದ್ದೀರಾ?
ಅವನಿಗಿಷ್ಟ ಬಂದಾಗ ಅವ್ನು ಮದುವೆ ಮಾಡ್ಕೊಳ್ಳಿ ಬಿಡು. ನನಗಿಷ್ಟ ಬಂತು, ನಾನು ಮದುವೆ ಮಾಡ್ಕೊಂಡೆ.
ನಿಮ್ಮ ಮನೆ ದೊಡ್ಡದಾಗಿದೆಯಾ?
ಏನೋ ಪರವಾಗಿಲ್ಲ, ತಕ್ಕ ಮಟ್ಟಿಗಿದೆ. ಆವತ್ತೇ ಹೇಳ್ದಲ್ಲ, ನೀನು ಬಡವನಾದರೂ ಸರಿನೇ ನಿನ್ನ ಮದುವೆ ಆಗ್ತೀನಿ ಅಂತ.
ಬಾಯಲ್ಲಿ ಹೇಳೋದು ಸುಲಭ, ಆದರೆ ನಡ್ಕೊಳ್ಳೋದು ಕಷ್ಟ.
ಏನು ಸ್ನೇಹ ಹಿಂಗೆ ಹೇಳ್ತಾ ಇದೀಯಾ?
ಅದನ್ನೇ ಹೇಳ್ತಾ ಇರೋದು ನಾನು, ಬಾಯಲ್ಲಿ ಹೇಳೋದು ಸುಲಭ. ನಿಮ್ಮ ಫೇಸ್ಬುಕ್ಕಲ್ಲಿ ಹಾಕಿರೋ ಫೋಟೋ ಎಲ್ಲ ದೊಡ್ಡ ದೊಡ್ಡ ಮನೆ ಎಲ್ಲ ಇದೆ. ನಿಮ್ಮ ಮನೆ ಮುಂದೆ ಕಾವಲು ಕಾಯಕ್ಕೆ ಸೈನಿಕರ ಥರ ಇಬ್ಬರನ್ನ ನಿಲ್ಸಿದ್ದೀರಾ. ಅದು ನಿಮ್ಮ ಮನೆನೇ ತಾನೇ? ಸುಳ್ಳೇನ ಹೇಳ್ತಾ ಇಲ್ವಲ್ಲ ನೀವು?
ಖಂಡಿತ ನಮ್ಮನೇನೆ, ನೀನೇನು ಭಯ ಪಡಬೇಡ. ನೀನೇನು ಅನ್ಕೊಂಡಿದ್ಯೋ ಅದಕ್ಕಿಂತ ಹೆಚ್ಚಾಗೇ ಇದೆ. ಏನು ಭಯ ಪಡಬೇಡ, ಆರಾಮಾಗಿರು ನೀನು. ನಿನ್ನನ್ನು ರಾಣಿ ಥರ ನೋಡ್ಕೊತೀನಿ ನಾನು.
ಎಷ್ಟೊಂದು ದೂರ ನಿಮ್ಮೂರು, ನಮ್ಮನೆಯವ್ರಿಗಂತೂ ಹುಡ್ಕಕ್ಕೆ ಸಾಧ್ಯನೇ ಇಲ್ಲ ಬಿಡಿ.
ಹೌದಾ?
ಹೌದು, ಹುಡ್ಕಕ್ಕೆ ಸಾಧ್ಯನೇ ಇಲ್ಲ ನಮ್ಮನೆಯವರಂತೂ.
ನೀನೆಲ್ಲಿ ನನಗೆ ಮೋಸ ಮಾಡ್ತೀಯ ಅಂತ ಅಂದ್ಕೊಂಡಿದ್ದೆ ಸ್ನೇಹ.
ಹೌದಾ?
ಹ್ಞೂ.
ನಿಮ್ಮ ಮನೇಲಿ ದುಡ್ಡು ಒಡವೆ ಎಲ್ಲ ಇದೆಯಾ?
ನನಗೆ ಗೊತ್ತಿಲ್ಲ ಸ್ನೇಹ, ಅದೆಲ್ಲ ನಮ್ಮಪ್ಪ ಜವಾಬ್ದಾರಿ.
ನೀವು ಯಾವಾಗ ತಿಳ್ಕೊಳ್ಳೋದು?
ಇನ್ನೂ ಸಮಯ ಇದೆ, ಸಮಯ ಇದೆ, ತಿಳ್ಕೊಳ್ಳೋಣ. ಇನ್ನೂ ಬೇಕಾದಷ್ಟು ಸಮಯ ಐತೆ, ತಿಳ್ಕೊಳ್ಳೋಣ. ನೀನೇನು ಭಯ ಪಡಬೇಡ. ನಿಂಗೇನು ಬೇಕು ಅದೆಲ್ಲ ತಂದ್ಕೊಡೋ ಜವಾಬ್ದಾರಿ ನಂದು, ಆಯಿತಾ?
ನನಗೆ ಇರೋಕ್ಕೊಂದು ದೊಡ್ಡದ ಮನೆ, ಅರಮನೆ ಅಂತ ಮನೆ ಇದ್ರೆ ಅಷ್ಟೇ ಸಾಕು.
ಅಯ್ಯೋ, ಅರಮನೆ ಅಂತ ಮನೆ ಇಲ್ವಲ್ಲ, ನಮ್ದಿರೋದು ಗುಡಿಸ್ಲು. ಮಳೆ ಬಂದರೆ ಸೋರುತ್ತೆ, ಬಿಸಿಲು ಬಂದರೆ ಒಣಗುತ್ತೆ ನಮ್ಮನೆ. ಆ ಥರ
ನೀವು ಗುಡ್ಸ್ಲೆಲ್ಲ ಇರೋದು? ಹಂಗಾದ್ರೆ ಈ ಕಾರು?
ಕಾರ್ ನನ್ನ ಫ್ರೆಂಡ್ ಕಾರ್ ಇದು.
ಒಂದು ನಿಮಿಷ ಕಾರ್ ನಿಲ್ಲಿಸ್ತೀರಾ?
ಏಕೆ?
ಒಂದೇ ಒಂದು ನಿಮಿಷ, ವಾಮಿಟ್ ಬರಂಗಾಗ್ತೈತೆ, ಅದಕ್ಕೆ ಕಾರ್ ನಿಲ್ಲಿಸ್ತೀರಾ?
ಇಲ್ಲ ಇಲ್ಲ, ಕಾರ್ ನಿಲ್ಸೋಕ್ಕಾಗಲ್ಲ. ಹೈವೇಲಿ ಹೋಗ್ತಾ ಇದೀವಿ, ಕಾರ್ ನಿಲ್ಸೋಕ್ಕಾಗಲ್ಲ. ಹೆವಿ ಗಾಡಿ ಬರ್ತಾ ಇರ್ತೈತೆ, ಟ್ರಕ್ ಎಲ್ಲನೂ ಬಂದು ಗುದ್ದಿದ್ರೆ ಅಷ್ಟೇ, ಇಬ್ರು ಸೀದಾ ನರ್ಕಕ್ಕೆ ಹೋಗ್ತೀರಿ.
ಅಯ್ಯೋ, ಇವನೇನು ದೊಡ್ಡ ಶ್ರೀಮಂತ ಅಂತ ಅನ್ಕೊಂಡಿದ್ರೆ ಗುಡ್ಸ್ಲು ಮನೆಯಲ್ಲಿದ್ದೀನಿ ಅಂತಾನೆ. ಬೇಕಾಗಿತ್ತೇನೋ ಸೇಹಿ ಇದೆಲ್ಲ ನಿಂಕ ಬೇಕಾಗಿತ್ತಾ? ಎಲ್ಲರ ಮುಂದೆ ಮಾನ ಕಳ್ಕೊಂಬಿಟ್ಟಲ್ಲ ನೀನೇ, ಎಂಥ ಕೆಲಸ ಮಾಡ್ಕೊಂಬಿಟ್ಟೆ ಸ್ನೇಹಿ.
ಏನು ಸ್ನೇಹ, ಏನೋ ಯೋಚನೆ ಮಾಡ್ತಾ ಇದೆಯಾ?
ಏನೂ ಇಲ್ಲ ಬಿಡ ಮುಂಡೆ ಮಗನೆ.
ಏನು?
ಏನೂ ಇಲ್ಲ ಅಂದೆ.
ಪರವಾಗಿಲ್ಲ ಬಾ, ಗುಡ್ಸ್ಲಿಗೆ ಒಂದು ಸ್ವಲ್ಪ ಪೇಪರ್ ಗೀಪರ್ ಹಾಕಿ ಶೀಟ್ ಗೀಟ್ ಹಾಕಿ ಎಲ್ಲ ರೆಡಿ ಮಾಡ್ಕೊಡ್ತೀನಿ ಬಾ, don't worry, ಆರಾಮಾಗಿರಿ ಅಂತೆ.
ಮಾಡಿದ್ದು ನೋ ಮಾರಾಯ. ಹ್ಞೂ, ನೀನೊಂದು 5 ನಿಮಿಷ ಹಂಗೆ ಕಾರ್ ನಿಲ್ಸ್ಬಿಟ್ರೆ ನನ್ನ ಪಾಡಿಗೆ ನಾನು ಹೊಟ್ಬಿಡ್ತೀನಿ.
ನಿಲ್ಸೋಣ ಬಾ, ನಿಲ್ಸೋಣ ಬಾ. ಮುಂದುವರಿಯುವುದು.